ನೀವು ವಿಷ್ಣು ಸರ್ ಫ್ಯಾಮಿಲಿಗೆ ಬಂದದ್ದು ಹೇಗೆ?
ನಮ್ ತಾಯಿ, my mother is my sister, my mother's sister.
ನಿಮ್ ಚಿಕ್ಕ
ನಮ್ಮಮ್ಮ ಇದಾರಲ್ಲ, ನಮ್ಮಮ್ಮನ ಸಿಸ್ಟರ್ ಮಗಳು ನಾನು.
ಹಾ. ಹ್ಮ್. ಅರ್ಥ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ.
ಭಾರತಿ ವಿಷ್ಣುವರ್ಧನ್ ಅವ್ರ ಸಿಸ್ಟರ್ ಮಗಳು, ಅವ್ರು ನನ್ನನ್ನು ಅಡಾಪ್ಟ್ ಮಾಡ್ಕೊಂಡಿರೋದು.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯಾಟ ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರವಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ. ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ವನಮೃಗಗಳ ನೋಡಿ ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಬಂದ ಜಯಸಿಂಹ. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಕೀರ್ತಿ ವಿಷ್ಣುವರ್ಧನ್ ಅಂದರೆ ಭಾರತಿ ಹಾಗೂ ವಿಷ್ಣುವರ್ಧನರವರ ಮಗಳು ಕೀರ್ತಿ ವಿಷ್ಣುವರ್ಧನ್ ಅವರ ವಿಷಯವನ್ನು ತೊಗೊಂಡು ಬಂದಿದ್ದೀನಿ. ಏನಕ್ಕೆ ನಾನು ಈ ವಿಷಯ ತೊಗೊಂಡು ಬಂದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಕಲಾಮಾಧ್ಯಮ ಪರಂ ಅವರು ಈ ಕೀರ್ತಿ ವಿಷ್ಣುವರ್ಧನ್ ಅವರನ್ನು ಸಂದರ್ಶನ ಮಾಡಿದ್ರು. ಆ ಸಂದರ್ಶನದ ಸಮಯದಲ್ಲಿ ಒಂದು ಪ್ರಶ್ನೆ ಕೇಳಿದ್ರು ಅವರಿಗೆ, ನೀವು ದತ್ತು ಮಗಳು, ಭಾರತಿ ಹಾಗೂ ವಿಷ್ಣುವರ್ಧನ್ ಅವರಿಗೆ ದತ್ತು ಮಗಳು, ಯಾರ ಮಗಳು ನೀವು ದತ್ತು ಆಗಿ ಇಲ್ಲಿ ಬಂದಿದ್ದೀರಾ, ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರು. ಆ ಮಾತಿಗೆ ಅಂದರೆ ಆ ಪ್ರಶ್ನೆಗೆ ಕೀರ್ತಿ ವಿಷ್ಣುವರ್ಧನ್ ಅವರು ಕೊಟ್ಟಂತಹ ಉತ್ತರ ಆಲ್ಮೋಸ್ಟ್ ಆಲ್ ತುಂಬ ಜನಕ್ಕೆ ಕನ್ಫ್ಯೂಷನ್ ಆಯಿತು, ತುಂಬ ಆಭಾಸನೂ ಅನ್ನಿಸ್ತು. ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿ ಅರ್ಥನೇ ಆಗಲಿಲ್ಲ. ನೀವೊಮ್ಮೆ ಆ ವಿಡಿಯೋವನ್ನು ನೋಡಿ ಮುಂದಿನ ಮಾತನ್ನು ನಾನು ಹೇಳ್ತೀನಿ, ಏನು ಕನ್ಫ್ಯೂಷನ್ ಆಯಿತು ಅಂತ ನಾನು ನಿಮಗೆ ಹೇಳ್ತೀನಿ.
ಈ ವಿಡಿಯೋವನ್ನು ಸಂಪೂರ್ಣ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಇವರ ಮಾತಿಗೆ ನಿಮ್ಮ ಉತ್ತರ ಏನು, ನನ್ನ ಕನ್ಫ್ಯೂಷನ್ಗೆ ನಿಮ್ಮ ಉತ್ತರ ಏನು ಅಂತೇಳಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಕೀರ್ತಿ ವಿಷ್ಣುವರ್ಧನ್ ಅವರ ಹೇಳಿದಂಥ ವಿಡಿಯೋ ಅಂದರೆ ಅವರು ಸಂದರ್ಶನದಲ್ಲಿ ತಮ್ಮ ದತ್ತು ಪ್ರಕ್ರಿಯೆಯ ಬಗ್ಗೆ ಅವರು ನೀಡಿದಂಥ ಮಾಹಿತಿ ಫಸ್ಟ್ ನೋಡಿ, ಸಂಪೂರ್ಣ ನೋಡಿಬಿಟ್ಟು ಆಮೇಲೆ ನನ್ನ ಕನ್ಫ್ಯೂಷನ್ ಪ್ರಶ್ನೆಗಳಿಗೆ ನೀವು ನನಗೆ ಉತ್ತರವನ್ನು ಕೊಡಿ.
ಸೊ ಎಷ್ಟನೇ ವರ್ಷಕ್ಕೆ ನೀವು ಅಡಾಪ್ಟ್ ಆಗಿದ್ದು? ಹುಟ್ಟಿದ ತಕ್ಷಣ?
ಯಾ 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 ಬಟ್ ಹುಟ್ಟಿದ ತಕ್ಷಣ, because ಅಪ್ಪ ಅಮ್ಮ ತುಂಬಾನೇ ಬ್ಯುಸಿ ಆಗಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಜೊತೆ ಇದ್ದೆ ನಾನು. ಫಾರ್ ಕ್ವೈಟ್ ಇಯರ್ಸ್ ಅಜ್ಜಿ ಜೊತೆ ಇದ್ದೆ. ಆಮೇಲೆ ಅಪ್ಪ ಅಮ್ಮ I think at the age of twelve thirteen I came in.
Okay, ನಿಮ್ಮ ಫಿಸಿಕಲ್ ಪೇರೆಂಟ್ಸ್ ಬ್ಯಾಂಗ್ಳೂರ್ನವರೇ?
Yes yes very much in Bangalore.
See, ನಾವು ವಿಷ್ಣು ಸರ್ ಫ್ಯಾಮಿಲಿಗೆ ಬಂದದ್ದು ಹೇಗೆ?
ನಮ್ ತಾಯಿ, my mother is my sister, my mother's sister.
ನಿಮ್ಮ ಚಿಕ್ಕಮ್ಮ?
Yes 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 so ಹಂಗಾಗಿ ಅವ್ರು ನನ್ನ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟು ನಾನು ಬಂದಿದ್ದು.
ಆದ್ರೆ ನಿಮ್ಮ ತಾಯಿ ಮತ್ತು Vishnu sir relatives?
Yes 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 very much relatives. ನಮ್ಮಮ್ಮ ಇದಾರಲ್ಲ, ನಮ್ಮಮ್ಮನ ಸಿಸ್ಟರ್ ಮಗಳು ನಾನು.
ಹಾ. ಹ್ಮ್ ಅರ್ಥ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ.
ಭಾರತಿ ವಿಷ್ಣುವರ್ಧನ್ ಅವ್ರ ಸಿಸ್ಟರ್ ಮಗಳು, ಅವ್ರು ನನ್ನನ್ನು ಅಡಾಪ್ಟ್ ಮಾಡ್ಕೊಂಡಿರೋದು.
Okay okay
In the family only they had all this.
Okay
ನಮ್ ಅಮ್ಮ, that is Bharati ಅವರು, ಜಯಶ್ರೀ ಅವ್ರಿಗೆ ಮದ್ವೆ ಆಗುವಾಗ್ಲೇ ಒಂದು ಮಾತು ತಗೊಂಡಿದ್ರು ಅಪ್ಪ ಅಮ್ಮ, that is Vishnuvardhan and Bharathi Vishnuvardhan ಅವರಿಂದ ಮಾತು ತಗೊಂಡಿದ್ರು, ನಿನಗೆ ಯಾವ ಮಗು ಫಸ್ಟ್ ಹುಟ್ಟುತ್ತೋ ಅದು ನನಗ್ ಬೇಕು. ನಮ್ಮ ಅಮ್ಮ very closed family, very close family ಅವ್ರಿಗೆ, ನೀವು ಹುಟ್ಟೋ ಮಗು ನನಗ್ ಬೇಕು ಅಂತ. ಸೊ ನಾವು ಹುಟ್ಟಾದ ತಕ್ಷಣನೇ ನಮ್ಮ ಅಪ್ಪ ಅಪ್ಪ ಅಮ್ಮ ಕೇಳಿದ್ರು, ನನಗ ಆ ಮಗು ಬೇಕು ಅಂತ. ಅವ್ರ ಮದ್ವೆನಲ್ಲಿ ನಾನು ತೊಡೆ ಮೇಲೆ ಕೂತಿದ್ದೀನಿ, ನಮ್ಮ ಅಪ್ಪನ ತೊಡೆ ಮೇಲೆ. ಆ ಫೋಟೋ ಈಗ್ಲೂ ಇದೆ. ಅಪ್ಪ ಅಮ್ಮನ ತೊಡೆನಲ್ಲಿ ನಾ ಕೂತಿದ್ದೀನಿ.
ಎಂಥ ಅಪರೂಪದ ದೃಶ್ಯ ನೋಡಿ, ಕಲ್ಪಿಸ್ಕೊಳ್ಳೋಕೆ ಸಾಧ್ಯವಾಗದ ಮತ್ತು ಬೇರೆಯವ್ರ ಬದುಕಲ್ಲಿ ನಡೆಯಕ್ಕೆ ಸಾಧ್ಯವಾಗದ ಒಂದು ಘಟನೆ.
ಹೌದು ಹೌದು.
ರೇರೆಸ್ಟ್ ಇನ್ಸಿಡೆಂಟ್. ಎಷ್ಟನೇ ವರ್ಷಕ್ಕೆ ನೀವು ಅಡಾಪ್ಟ್ ಆಗಿದ್ದು? ಹುಟ್ಟಿದ ತಕ್ಷಣ?
ಯಾ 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 ಬಟ್ ಹುಟ್ಟಿದ ತಕ್ಷಣ, because ಅಪ್ಪ ಅಮ್ಮ ತುಂಬಾನೇ ಬ್ಯುಸಿ ಆಗಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಜೊತೆ ಇದ್ದೆ ನಾನು. ಫಾರ್ ಕ್ವೈಟ್ ಇಯರ್ಸ್ ಅಜ್ಜಿ ಜೊತೆ ಇದ್ದೆ. ಆಮೇಲೆ ಅಪ್ಪ ಅಮ್ಮ I think at the age of twelve thirteen I came in.
Okay, ನಿಮ್ಮ ಫಿಸಿಕಲ್ ಪೇರೆಂಟ್ಸ್ ಬ್ಯಾಂಗ್ಳೂರ್ನವರೇ?
Yes yes very much.
ಸಾಹಸ ಸಿಂಹ Doctor Vishnuvardhan ಅವರು ಕನ್ನಡ ಚಿತ್ರರಂಗದ ಅಭೂತಪೂರ್ವ ಕಲಾವಿದ. ಡಾಕ್ಟರ್ ರಾಜ್ಕುಮಾರ್ ನಂತರದ ಹೆಸರೇ ವಿಷ್ಣುವರ್ಧನ್ ಅವರು ತಗೊಂಡಿದ್ರು. ಈ ವಿಷ್ಣುವರ್ಧನ್ ಅವರು ಭಾರತಿಯವರನ್ನು ಮದುವೆ ಆದರು. ಭಾರತಿಯವರು ಸಹ ಹಳೆಯ ಕಾಲದ ಫೇಮಸ್ ಹೀರೋಯಿನ್, ಇವರು ಸಹ ಅತ್ಯುತ್ತಮವಾದ ಕಲಾವಿದೆ. ಭಾರತಿ ಹಾಗೂ ವಿಷ್ಣುವರ್ಧನ್ ಅವರು ಮದುವೆಯ ನಂತರ ಅವರಿಗೆ ಮಕ್ಕಳಾಗಲಿಲ್ವಂತೆ. ಹಾಗಾಗಿ ಇಬ್ಬರು ಹೆಣ್ಣು ಮಕ್ಕಳನ್ನು ದತ್ತು ತಗೊಂಡ್ರಂತೆ. ಮೊದಲನೇ ಮಗಳ ಹೆಸರು ಚಂದನ ಅಂತೆ, ಎರಡನೇ ಮಗಳ ಹೆಸರು ಕೀರ್ತಿ ಅಂತೆ ಅಂತ ಹೇಳ್ಬಿಟ್ಟು ನಾವು ಅಂತೆ ಅಂತೆ ಅಂತ ಹೇಳಿ ನ್ಯೂಸ್ಗಳಲ್ಲಿ ಮತ್ತು ಬುಕ್ಕುಗಳಲ್ಲಿ ಓದಿದ್ದೀವಿ. ಅದು ಸತ್ಯನೂ ಕೂಡ. ವಿಷ್ಣುವರ್ಧನ್ ಹಾಗೂ ಭಾರತಿಯವರು ಇಬ್ಬರು ಹೆಣ್ಣು ಮಕ್ಕಳನ್ನು ದತ್ತು ತಗೊಂಡಿದ್ರು. ಮೊದಲನೇ ಮಗಳು ಚಂದನ, ಎರಡನೇ ಮಗಳು ಕೀರ್ತಿ. ಇತ್ತೀಚೆಗೆ ಕಲಾ ಮಾಧ್ಯಮ ಪರಂ ಅವರು ಈ ಕೀರ್ತಿ ವಿಷ್ಣುವರ್ಧನ್ ಅವರನ್ನು ಸಂದರ್ಶನ ಮಾಡಿದಾಗ ಕೀರ್ತಿ ವಿಷ್ಣುವರ್ಧನ್ ಅವರಿಗೆ ಒಂದು ಪ್ರಶ್ನೆ ಕೇಳಿದ್ರು, ಈ ದತ್ತು ನೀವು ಯಾರಿಂದ ಇಲ್ಲಿಗೆ ಬಂದ್ರಿ, ಅಂದರೆ ಯಾರ ಮಗಳಾಗಿ ನಂತರ ವಿಷ್ಣುವರ್ಧನ್ ಅವರ ಮಗಳಾದ್ರಿ ಅಂತೇಳಿ ಅರ್ಥ. ಆಗ ಕೀರ್ತಿಯವರು ಕೊಟ್ಟಂತಹ ಉತ್ತರ, ನಾನು ಭಾರತಿ ಇದ್ದಾರಲ್ಲ, ನಮ್ಮಮ್ಮ ಇದ್ದಾರಲ್ಲ, ಅವ್ರ ಸಿಸ್ಟರ್ ಮಗಳು. ಆ ಸಿಸ್ಟರ್ ಅಕ್ಕನೋ ತಂಗಿನೋ ಗೊತ್ತಿಲ್ಲ, ಆದರೆ ಪರಂ ಕೇಳ್ತಾರೆ ಚಿಕ್ಕಮ್ಮ ಅಂತಾರೆ. ಹೌದು ಚಿಕ್ಕಮ್ಮ ಅಂತ ಹೇಳ್ತಾರೆ. ಆದರೆ ಇನ್ನೊಂದು ಮಾತು ಹೇಳ್ತಾರೆ ಕೀರ್ತಿ ವಿಷ್ಣುವರ್ಧನ್ ಅವರು, ನಾನು ಹುಟ್ಟುವಾಗಲೇ ನನ್ನ ತಂದೆ ತಾಯಿಗೆ ಭಾರತಿ ಹಾಗೂ ವಿಷ್ಣುವರ್ಧನ್ ಅವರು ದತ್ತು ಕೇಳಿದರು. ಅದರಲ್ಲೂ ಮೋಸ್ಟ್ ಅವರು ನೇಮ್ ಪ್ರಪೋಸ್ ಮಾಡಿದ್ದಾರೆ ವಿಷ್ಣುವರ್ಧನ್ ಅವರು ನನ್ನ ತಾಯಿಗೆ, ನನ್ನ ತಾಯಿಯ ಮದುವೆನಲ್ಲೇ ನಿನಗೆ ಫಸ್ಟು ಹುಟ್ಟುವ ಮಗು ನನಗೆ ದತ್ತು ಕೊಡಬೇಕು ಅಂತ ಕೇಳಿದ್ರು ಅಂತ ಹೇಳ್ತಾಳೆ ಹೇಳ್ತಾರೆ ಸಾರಿ. ಸರಿ, ಓಕೆ. ಆದರೆ ಈ ಮಗು ಕೀರ್ತಿ ವಿಷ್ಣುವರ್ಧನ್ ಅವರು ಭಾರತಿ ಹಾಗೂ ವಿಷ್ಣುವರ್ಧನ್ ಅವರ ಮದುವೆಯಲ್ಲಿ ವಿಷ್ಣುವರ್ಧನ್ ಅವರ ತೊಡೆಯ ಮೇಲೆ ಕೂತಿದೆ ಮಗು. ವಿಷ್ಣುವರ್ಧನ್ ಅವರ ತೊಡೆಯ ಮೇಲೆ ಕೂತಾಗ ಈ ಮಗು ವಿಷ್ಣುವರ್ಧನ್ ಹಾಗೂ ಭಾರತಿಯವರ ಮದುವೆಗೆ ಮುಂಚೆನೇ ಹುಟ್ಟಿರುವ ಮಗು ಆಯ್ತಲ್ವಾ? ಹಾಗಾದರೆ ನನ್ನ ಪ್ರಶ್ನೆ ಇಲ್ಲಿ, ಭಾರತಿ ಹಾಗೂ ವಿಷ್ಣುವರ್ಧನ್ ಅವರು ತಮ್ಮ ಮದುವೆಗೆ ಮುಂಚೆನೇ ಆ ಮಗುನ ದತ್ತು ಕೇಳಿದ್ರ? ಇಲ್ಲಿ ಅವರು ಪರ್ಟಿಕ್ಯುಲರಾಗಿ ಹೇಳ್ತಾರೆ ಕೀರ್ತಿ ಮೇಡಮ್, ವಿಷ್ಣುವರ್ಧನ್ ಅವರು ನಮ್ಮ ತಾಯಿ ಹತ್ರ ದತ್ತು ಕೇಳಿದರು ಅಂತ ಹೇಳಿ. ಆದರೆ ನನಗೆ ಕನ್ಫ್ಯೂಷನ್ ಏನಂದರೆ, ವಿಷ್ಣುವರ್ಧನ್ ಅವರು ಮದುವೆಗೂ ಮುಂಚೆನೇ ದತ್ತು ಕೊಡಬೇಕು ನನಗೆ ಅಂತ ಕೇಳಿದ್ರ? ಹಾಗಾದರೆ ವಿಷ್ಣುವರ್ಧನ್ ಅವರಿಗೆ ಗೊತ್ತಿತ್ತ ನಾವು ಭಾರತಿಯವ್ರ ಮದುವೆ ಆದಮೇಲೆ ನಮಗೆ ಮಕ್ಕಳಾಗಲ್ಲ ಅಂಥೇಳಿ ಗೊತ್ತಿತ್ತಾ ಅಂತ ಕೇಳಿ ಒಂದು ಪ್ರಶ್ನೆ. ಇನ್ನೊಂದು, ಈ ಕೀರ್ತಿ ಅವರ ಅಕ್ಕ ಚಂದನ ಇದ್ದಾರೆ, ಇವ್ರಿಗಿಂತ ದೊಡ್ಡವರಿದ್ದಾರೆ. ಹಾಗಾದರೆ ಕೀರ್ತಿಯವರೇ ವಿಷ್ಣುವರ್ಧನ್ ಅವ್ರ ಮದುವೆಕ್ಕಿಂತ ಮುಂಚೆನೇ ದತ್ತು ತೊಗೊಂಡಿದ್ರೆ, ಆ ಚಂದನ ಕೀರ್ತಿಗಿಂತ ದೊಡ್ಡವರು ಚಂದನ, ಅವರನ್ನು ಯಾವಾಗ ದತ್ತು ತಗೊಂಡ್ರು? ಹಾಗಾದರೆ ವಿಷ್ಣುವರ್ಧನ್ ಹಾಗೂ ಭಾರತಿಯವರು ತಮ್ಮ ಮದುವೆಗೆ ಮುಂಚೆನೇ ಎರಡು ಹೆಣ್ಮಕ್ಕಳನ್ನು ದತ್ತು ತಗೊಂಡಿದ್ರಾ ಅನ್ನುವ ಪ್ರಶ್ನೆ ನನಗೆ ತುಂಬ ಕಾಡಿಸ್ತಾ ಇದೆ. ಜೊತೆಗೆ ಕೀರ್ತಿ ಮೇಡಮ್ ಹೇಳ್ತಾ ಇದ್ದಾರೆ, ಭಾರತಿ ಇದ್ದಾರಲ್ಲ, ವಿಷ್ಣುವರ್ಧನ್ ಇದ್ದಾರಲ್ವಾ, ಭಾರತಿ ಇದ್ದಾರಲ್ವಾ, ನನ್ನ ತಾಯಿ ಇದ್ದಾರಲ್ವಾ, ನನ್ನ ತಾಯಿ ಮಾಲತಿ ಅವರಿಗೆ ಕೇಳಿದರು ನನಗೆ ಮಗು ಬೇಕು ಅಂತೇಳಿ ಏಕೆ ಏನೇನೋ ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಇವರು ಒಂದೇ ಮಾತು, ಭಾರತಿ ಅವರಿದ್ದಾರಲ್ಲ ಅವ್ರ ಅಕ್ಕನ ಮಗಳು ನಾನು ಅಥವಾ ಅವರ ತಂಗಿಯ ಮಗಳು ನಾನು, ಇಷ್ಟು ಹೇಳಿದ್ರೆ ಮುಗ್ದೇ ಹೋಗುತ್ತೆ. ಅವರು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದಂಗೆ ಬರ್ತಾ ಇದ್ದಾರೆ. ಆದರೂ ನನಗೆ ಈಗಲೂ ಸಹ ಕನ್ಫ್ಯೂಷನ್ ಇದೆ. ಸ್ನೇಹಿತರೆ, ನೀವು ಈ ವಿಡಿಯೋ ಫುಲ್ ನೋಡಿಬಿಟ್ಟು ನನಗೆ ಕರೆ ದಯವಿಟ್ಟು ಇವ್ರು ಯಾರ ಮಗಳು ಅಂತ ತಿಳಿಸಿ, ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಪರಮ್ ಅವರಿಗೆ ನಾನು ಕೇಳ್ತಾ ಇದ್ದೀನಿ. ಪರಮ್ ಸರ್, ವಿಷ್ಣುವರ್ಧನ್ ಭಾರತಿಯವರ ಮೊದಲನೇ ಮಗಳು ಎಲ್ಲೂ ಸಹ ಪಬ್ಲಿಸಿಟಿಗೆ ಬಂದಿಲ್ಲ. ಕೀರ್ತಿ ವಿಷ್ಣುವರ್ಧನ್ ಅವರೇ, ಅನಿರುದ್ಧ ಕ್ರಿ ಕೀರ್ತಿ ವಿಷ್ಣುವರ್ಧನ್ ಅವರೇ ಪಬ್ಲಿಕ್ಕಿಗೆ ಬರ್ತಾ ಇದ್ದಾರೆ. ಆದರೆ ನಮ್ಮೆಲ್ರಿಗೂ ಸಹ ಒಂದು ಕ್ಯೂರಿಯಾಸಿಟಿ ಇದೆ. ದಯವಿಟ್ಟು ನೀವು ವಿಷ್ಣುವರ್ಧನ್ ಭಾರತಿಯವರ ಮೊದಲನೇ ಮಗಳು ಚಂದನ ಅವರನ್ನು ದಯವಿಟ್ಟು ಸಂದರ್ಶನ ಮಾಡಿ, ಅವರ ಬಗ್ಗೆನೂ ಮಾಹಿತಿ ನಮಗೆ ತಿಳಿಬೇಕು ಅಂತ ಎಲ್ಲರಿಗೂ ನನ್ನ ಥರನೇ ತುಂಬ ಜನಕ್ಕೆ ಆಸೆ ಇದೆ. ದಯವಿಟ್ಟು ಅವರನ್ನು ಸಂದರ್ಶನ ಮಾಡಿ, ಅವರ ಬಗ್ಗೆನೂ ನಮಗೆ ತಿಳಿಸಿ. ಪರಮ್ ಸರ್, ನಿಮ್ಮ ಎಲ್ಲ ವೀಡಿಯೋಸ್ಗಳನ್ನು ನಾನು ತಪ್ಪದೇ ನೋಡ್ತೀನಿ. ನಾನು ನಿಮ್ಮ ಸಬ್ಸ್ಕ್ರೈಬರ್, ಜೊತೆಗೆ ನಿಮ್ಮ ಫಾಲೋಯರ್ ಕೂಡ, ನಾನು ನಿಮ್ಮ ಅಭಿಮಾನಿ ಕೂಡ ಆಗಿದ್ದೀನಿ. ಹಾಗಾಗಿ ನಿಮ್ಮ ಪ್ರತಿಯೊಂದು ವಿಡಿಯೋವನ್ನು ನಾನು ತಪ್ಪದೇ ವೀಕ್ಷಿಸ್ತೀನಿ. ನೀವು ನನಗೆ ಅಥವಾ ಅನೇಕ ಪ್ರೇಕ್ಷಕರ ಇಚ್ಛೆಯ ಮೇರೆಗೆ ದಯವಿಟ್ಟು ವಿಷ್ಣುವರ್ಧನ್ ಅವರ ದೊಡ್ಡ ಮಗಳ ಸಂದರ್ಶನ ಮಾಡಿ. Thank you so much Param sir.